ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮಗಳಾದಂಥ ಅನನ್ಯ ಬರ್ತ್‌ಡೇ. ನಾನು, ನಮ್ಮ ಯಜಮಾನ್ರು ಮತ್ತು ನಮ್ಮ ನಮ್ಮ ತಂಗಿ
My family
ಮ ನಮ್ಮ ತಂಗಿ ಮತ್ತು ನಮ್ಮ ಮನೇಲಿ ಎಲ್ಲರೂ ದುರ್ಗಮ್ಮ ದೇವಿ ಹಣವಾಳಿಗೆ ಹೋದೆವು.
Google Gemini.
ನಾವು ಜಾಸ್ತಿ ಜನ ಇರೋ ಕಾರಣ ಮೂರು ಬೈಕ್ ಆದರೂ ನಮ್ಗೆ ಸಾಲುತ್ತಿಲ್ಲ. ಇವರು ನಮ್ಮ ತಂಗಿಯರಿಬ್ಬರು, ನಮ್ಮ ನಾದಿನಿ ಈರಮ್ಮ ಒಂದು ಗಾಡಿ ಮೇಲೆ ಹೋದರು. ನಾನು, ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ತಂಗಿ ರಮ್ಯಾ, ನನ್ನ ಮಗಳು ಅನನ್ಯ ಒಂದು ಬೈಕ್ ಮೇಲೆ ಹೋದೆವು. ಇಲ್ಲಿರುವುದು ನಮ್ಮ ತಮ್ಮ ಮತ್ತು ನಮ್ಮ ಮೈದ್ನ ನಾಗರಾಜ ಇನ್ನೊಂದು ಗಾಡಿ ಮೇಲೆ ಹೋದೆವು.
ಏ, ಇದು ಆದಾನ ತಡವಾಳ.
ಇಲ್ಲೊಂದು ಪೆಟ್ರೋಲ್ ಹಾಕ್ಸೋಣ ಕಾರಣ ನಾವೆಲ್ಲರೂ ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ನಿಂತೆವು. ಎಲ್ಲರಿಗೂ ಪೆಟ್ರೋಲ್ ಹಾಕ್ಸಿದ್ರು ನಮ್ಮ ಯಜಮಾನ್ರು.
ಅವನ್ ಏನೋ ಮಾಡ್ತಾರ, ಜಂಪ್ ಆತಾರ ಅವ್ರಿಬ್ರು.
ಇವತ್ತು ವೆದರ್ ಚೇಂಜ್ ಆಗಿದ ಕಾರಣ ಎಲ್ಲರೂ ಚಳಿ ಚಳಿ ಆಗ್ತಾ ಇದೆ.
ಹುಷಾರ್ ಹುಷಾರ.
ಈ ಗಾಳಿಗೆ ಜಾಸ್ತಿ ಚಳಿ ಅನಿಸ್ತಾ ಇದೆ ಫ್ರೆಂಡ್ಸ್. ಅನ್ವಾಳಿಗೆ ಹೋಗೋ ದಾರಿಯಲ್ಲಿ ಎಲ್ಲ ಇವರು ನಮ್ಮ ತಮ್ಮ ನಮ್ಮ ಮೈದ್ನ ವಿಡಿಯೋ ತೆಗಿತಾ ಇದ್ದಾರೆ. ನಮ್ದೆಲ್ಲ ಇವರೇ ಎಲ್ಲ ವಿಡಿಯೋ ತೆಗಿಯೋದು. ಅನ್ವಾಳಿಗೆ ಬಂದೆವು. ಇಲ್ಲಿ ದುರ್ಗಮ್ಮ ದೇವಸ್ಥಾನ. ನಾವು ನಾವು ಹೋಗಿರುವುದು ಹತ್ತು ಗಂಟೆ ಕಾರಣ ಪೂಜಾರಿ ಯಾರು ಇದ್ದಿಲ್ಲ. ಮತ್ತೆ ಅವರಿಗೆ ಫೋನ್ ಮಾಡಿ ಕರೆಸಿಕೊಂಡೆವು. ಹಂಗಾಗಿ ಅವ್ರಿಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಅಷ್ಟರೊಳಗೆ ಕಾಯಿ ಮತ್ತು ಕುಂಕುಮ ಅರ್ಶಿನ ಎಲ್ಲ ತಂದ್ರು. ನಮ್ಮ
ಕಾಣ್ತದೆ
ನಾವೆಲ್ಲ ಗುಡಿಯಲ್ಲಿ ಸುತ್ತಾಡಿ ನೋಡಿದೆವು. ನನ್ನ ಮಗಳ ಅನನ್ಯ ಸುಮ್ಮನೆ ಆಟ ಆಡ್ತಾ ಇದ್ಲು ಗುಡಿಯಲ್ಲಿ. ಬಟ್ ಎಷ್ಟು ಫೋಟೋ ತೆಗೆದ್ರು ಫೋಸೇ ಕೊಡ್ತಾ ಇಲ್ಲ.
ಬರೋದಿಲ್ಲ.
ಈಗ ಪೂಜಾರಿ ಬಂದು ನಮ್ಮ ಮಗಳ ಮೇ ಹೆಸರ ಮೇಲೆ ಅರ್ಚನೆ ಮಾಡಿದರು.
ಪ್ರವೇಶಪ್ಪಾಸ್ನಾಭ್ಯಾಂ ದೇವತಾ ಸಂಜನಾ ದೇವತಾ
ಅದೇ ರೀತಿ ನಮ್ಮ ಎಲ್ಲರ ನಮ್ಮ ಮನೆಯಲ್ಲಿ ಎಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿದರು.
ನಾರಾಜಪ್ಪಾಸ್ನಾಭ್ಯಾಂ ದೇವತಾ ಈರಮ್ಮ ಸ್ನಾಭ್ಯಾಂ ದೇವತಾ
ಈ ಅರ್ಚನೆ ಟೈಮಿನಲ್ಲಿ ದೇವರನ್ನು ಹಾಗೆ ನೋಡ್ತಾ ಇರ್ಬೇಕು ಅನ್ಸುತ್ತದೆ.
ರಮ್ಯಾ ಕಾವ್ಯಾ ಸ್ನಾಭ್ಯಾಂ ದೇವತಾ ದುರ್ಗಾ ಶಂಭವಂತೇನಾತ್ಮಾಂ ದೇವತಾ ಮನೋಜಾಸ್ನಾಭ್ಯಾಮಂತೇನಾತ್ಮಾಂ ದೇವತಾ ಸಂತೇನಾಂ ದುರ್ಗಾಂ ಶಂಭವಂತೇನಾತ್ಮಾಂ ದೇವತಾ ಸಂತೇನಾಂ ಈಶಾನಮಂತ್ರೇಣ ದುರ್ಗಾಂ ಶಂಭವಂತೇನ ಸ್ನಾಭ್ಯಾಮಂತೇನ
ಈ ಮಂಗಳಾರತಿ ಸಮಯ ದೇವಿಗೆ ಮಂಗಳಾರತಿ ತಗೊಂಡು ನಾವೆಲ್ಲರೂ ನಮಸ್ಕಾರ ಮಾಡಿದೆವು ಒಬ್ಬೊಬ್ಬರಾಗಿ.
ದುರ್ಗಾ ಪರಮೇಶ್ವರಂತೇನ
ಮಂಗಳಾರತಿ ಆಯಿತು.
ದುರ್ಗಾಂ ಪರಮೇಶ್ವರಂತೇನ ಆತ್ಮಾಂ ದೇವತಾತ್ಮಂತೇನ ಈಶಾನಮಂತ್ರೇಣ ದುರ್ಗಾಂ ಶಂಭವಂತೇನ ಆತ್ಮಾಂ ದೇವತಾತ್ಮಂತೇನ ಓಂ ನಮಸ್ತೆ ಅಸ್ತು ಭಗವಾನ್ ತೇನ ಚೈತನ್ಯಂ ಸಹಸ್ರಪಾದಾಂ ತೇನ ದುರ್ಗಾದೇವೀಂ ತೇನ ಓಂ ನಮೋ ಭಗವಾನ್ ತೇನ ಯತ್ರಂ ವರ್ಣಂ ಸುದೇತುಂ ಸ್ವ ಆತ್ಮಾಂ ದೇವತಾತ್ಮಂತೇನ ದುರ್ಗಾಂ ಶಂಭಸ್ರವಾಕಾರಂ ತೇನ ದುರ್ಗಾದೇವೀಂ ತೇನ ದಂಪತಿಗಳಸ್ತಾಮತೋಸಾ ಕುಟುಂಬೇನಾಶ್ರೈರ ವಿಷಯ ಆರೋಗ್ಯಾಂ ಅಭ್ಯರ್ಥಂತೇನ ದುರ್ಗಾಂ ಶಂಭವಂತೇನ ಓಂ ಶಾಂತಿ ಶಾಂತಿ ದುರ್ಗಾಂ ಶಂಭವಂತೇನ ಅರ್ಣಾ ಕುಂಕುಮೇನ ಸ್ನಾಪ್ಯಾಮಂತೇನ ನಮಸ್ತೆ ಅಸ್ತು ಭಗವಾನ್ ತೇನ ಯತ್ರಂ.
ನಾವೆಲ್ಲ ನಮಸ್ಕಾರ ಮಾಡಿ ಪ್ರಸಾದ ತಗೊಂಡೆವು. ಗರ್ಭಗುಡಿಯಲ್ಲಿ ದರ್ಶನ ಪಡ್ಕೊಂಡು ಅಮ್ಮ ಅಮ್ಮನವರ ದರ್ಶನ. ಹಿಂತಿರುಗಿ ಮನೆಗೆ ಹೋದೆವು. ಹೋಗುತ್ತಿರೋ ದಾರಿಯಲ್ಲಿ ವಿಡಿಯೋ ಎಲ್ಲ ತಗಂ ತಗಂತ ಚೆನ್ನಾಗಿ ಎಂಜಾಯ್ ಆಗಿ ಮಾಡಿದೆವು.